ದೇವರು ನಮ್ಮನ್ನು ಆಗಮಿಸುತ್ತಿದ್ದಾರೆ. ಪವಿತ್ರಾತ್ಮರು ಪ್ರಭು ಯೇಸು ನಮ್ಮನ್ನು ಆಗಮಿಸಿದ್ದಾರೆ. ಪವಿತ್ರಾತ್ಮರು ನಮ್ಮನ್ನು ಆಗಮಿಸುತ್ತಾರೆ. ಪರಮಪಿತನೇ ಬನ್ನಿ, ಪ್ರಭು ಯೇಸುವೇ ಬನ್ನಿ, ಪಾವನಾತ್ಮರೇ ಬನ್ನಿ. ಪ್ರಭು ಕ್ರಿಸ್ತರಲ್ಲಿ ಪ್ರಿಯ ಸಹೋದರ ಸಹೋದರಿ, ದೇವರು ನಮ್ಮನ್ನು ಆಗಮಿಸಿದ್ದಾರೆ ಎಂಬುದು ಸತ್ಯ ಸತ್ಯ. ಆದರೆ ದೇವರು ಬಲಾತ್ಕಾರ ಮಾಡಿ ನಮ್ಮ ಮನೆಗೆ ಬರುವುದಿಲ್ಲ. ಬರುತ್ತಿರುವ ಆಗಮಿಸುವ ದೇವರನ್ನು ನಾವು ಸ್ವಾಗತಿಸಬೇಕು. ಬಹಳ ಪ್ರಸಿದ್ಧವಾದ ಒಂದು ಭಾವಚಿತ್ರವಿದೆ, ನೀವು ಅದನ್ನು ನೋಡಿರಬಹುದು. ಪ್ರಕಟಣಾ ಗ್ರಂಥದ 3ನೇ ಅಧ್ಯಾಯ 20ನೇ ವಚನದ ನಾವು ಹೀಗೆ ಓದುತ್ತೇವೆ: ಇಗೋ, ಬಾಗಿಲ ಬಳಿ ನಿಂತು ತಟ್ಟುತ್ತಿದ್ದೇನೆ, ಯಾರಾದರೂ ನನ್ನ ಸ್ವರವನ್ನು ಕೇಳಿಕೊಂಡು ಬಾಗಿಲನ್ನು ತೆರೆದರೆ ಮನೆಯೊಳಗೆ ಪ್ರವೇಶಿಸುತ್ತೇನೆ, ಅವರ ಸಂಗಡ ಊಟ ಮಾಡುತ್ತೇನೆ, ಅವರು ನನ್ನ ಸಂಗಡ ಊಟ ಮಾಡುತ್ತಾರೆ. ಈ ಸತ್ಯವನ್ನು ಪ್ರಿಯರೇ ಒಬ್ಬರು ಬಹಳ ಭಾವಚಿತ್ರ ರೂಪದಲ್ಲಿ ನಮಗೆ ತೋರಿಸಿದೆ. ಏನದು? ಪ್ರಭು ಯೇಸು ಒಂದು ಬಾಗಿಲ ಬಳಿ ತಟ್ಟುವುದನ್ನು ಆ ಭಾವಚಿತ್ರವನ್ನು ನೋಡಿರಬಹುದು. ಆದರೆ ಆ ಬಾಗಿಲಿಗೆ ಹಿಡಿತ ಹೊರಗಡೆ ಇಲ್ಲ. ಆ ಬಾಗಿಲನ್ನು ಹೊರಗಿಂದ ತೆರೆಯಲು ಆಗುವುದಿಲ್ಲ, ಒಳಗಿಂದ ಮಾತ್ರ ತೆರೆಯಬೇಕು. ಇದು ಸತ್ಯ. ದೇವರು ಬರುತ್ತಿದ್ದಾರೆ, ಆದರೆ ಅವರು ಬಲಾತ್ಕಾರವನ್ನು ನಮ್ಮ ಹೃದಯಗಳನ್ನು ಪ್ರವೇಶಿಸುವುದಿಲ್ಲ. ಬಾಗಿಲು ತೆರೆದು ವಿಶ್ವಾಸದಿಂದ ಪ್ರೀತಿಯಿಂದ ಅವರನ್ನು ಬರಮಾಡಿದರೆ ಮಾತ್ರ ದೇವರು ಬರುತ್ತಾರೆ, ನಮ್ಮನ್ನು ರಕ್ಷಿಸ್ತಾರೆ. ಆದ್ದರಿಂದ ಪ್ರಿಯರೇ, ಈ ಆಗಮನ ಕಾಲದಲ್ಲಿ ನಾವು ಮತ್ತೆ ಮತ್ತೆ ಆತ್ಮಶೋಧನೆಗಾಗಿ ನಾವು ಕೇಳಬೇಕಾದ ಒಂದು ಪ್ರಶ್ನೆ: ನಾನು ದೇವರ ಆಗಮನದಲ್ಲಿ ವಿಶ್ವಾಸವಿಟ್ಟಿದ್ದೇನು? ದೇವರನ್ನು ಸ್ವಾಗತಿಸಲು ನಾನು ಸಿದ್ಧ ಮಾಡುತ್ತಿದ್ದೆನು? ಈ ಆಗಮನ ಕಾಲದಲ್ಲಿ ವಿಶೇಷವಾಗಿ ನಮ್ಮ ಬಳಿಗೆ ಬರುತ್ತಿರುವ ಯೇಸುನಾಥರ ಜನನಕ್ಕೆ ನಾನು ಯಾವ ರೀತಿಯಲ್ಲಿ ಸಿದ್ಧನಾಗುತ್ತಿದ್ದೇನೆ ಎಂಬುದನ್ನು ಪ್ರಿಯರೇ, ನಾವು ಒಬ್ಬೊಬ್ಬರೂ ವೈಯಕ್ತಿಕವಾಗಿ ಆತ್ಮಶೋಧನೆ ಮಾಡಲೇಬೇಕು. ಆದರೆ ದೇವರು ಯಾವ ರೂಪದಲ್ಲಿ ಬರುತ್ತಾರೆ, ಯಾವಾಗ ಬರುತ್ತಾರೆ ಎಂಬುದನ್ನು ನಾವು ಅರಿತಿಲ್ಲ. ಆದರೂ ಅದರಿಂದ ದೇವರನ್ನು ಸ್ವಾಗತಿಸಬೇಕು, ದೇವರು ನನ್ನನ್ನು ಆಗಮಿಸುತ್ತಿದ್ದಾರೆ ಎಂಬ ಪ್ರಶ್ನೆ ಪ್ರಿಯರೇ ಯಾವಾಗಲೂ ನಮ್ಮ ಮನಸ್ಸಿನಲ್ಲಿರಲೇಬೇಕು.
ನಾನು ಪ್ರಾರ್ಥನೆ ಮಾಡುವಾಗ ಮಾತ್ರವಲ್ಲ, ಮನೆ ಕೆಲಸ ಮಾಡುವಾಗ, ನಾನು ಫ್ಯಾಕ್ಟ್ರಿಯಲ್ಲಿ, ಆಫೀಸ್ನಲ್ಲಿ ಓದುತ್ತಿರುವಾಗ, ವಿದ್ಯಾರ್ಥಿಗಳು ಪಾಠಗಳನ್ನು ಓದುತ್ತಿರುವಾಗ, ಜನರನ್ನು ಸಂದರ್ಶಿಸುವಾಗ, ನಾನು ಪ್ರಯಾಣ ಮಾಡುತ್ತಿರುವಾಗ ಯಾವಾಗಲೂ ದೇವರು ನನ್ನನ್ನು ಆಗಮಿಸುತ್ತಿದ್ದಾರೆ. ಈ ಪ್ರಜ್ಞೆ ನಮಗಿದ್ದರೆ ಪ್ರಿಯರೇ, ಖಂಡಿತ ನಮ್ಮ ಬಾಳಿನ ದುಃಖಗಳಲ್ಲೂ ಸರಿ, ಸಂತೋಷ ಸಮಯಗಳಲ್ಲೂ ಸರಿ, ದೇವರು ನಮ್ಮನ್ನು ಆಗಮಿಸಿದ್ದಾರೆ ಎಂಬ ಸತ್ಯ ನಾವು ಮನಗಾಣುತ್ತೇವೆ. ಮತ್ತೊಮ್ಮೆ ಟಗೋರ್ ಅವರ ಗೀತಾಂಜಲಿ 45ನೆಯ ಗೀತೆ. ದುಃಖದಲ್ಲೂ ಸಂತೋಷದಲ್ಲೂ ಹಗಲು ರಾತ್ರಿ ಎನ್ನದಲೇ ಆತ ಬರುತ್ತಿಹನು ಬರುತ್ತಿಹನು ಆತನೇ ಬರುತ್ತಿಹನು. ಪ್ರಿಯರೇ, ನಮ್ಮ ಕಷ್ಟ ದುಃಖಗಳಲ್ಲಿ ದೇವರು ನಮ್ಮನ್ನು ಕೈ ಬಿಟ್ಟಿದ್ದಾರೆ ಎನ್ನಿಸುತ್ತೇವೆ. ಇದು ಸತ್ಯವಲ್ಲ. ದೇವರು ನಮ್ಮನ್ನು ಎಂದಿಗೂ ಕೈ ಬಿಡುವುದಿಲ್ಲ. ನಮ್ಮ ಕಷ್ಟ ದುಃಖಗಳಲ್ಲೂ ದೇವರು ನಮ್ಮನ್ನೇ ಇದ್ದಾರೆ. ಆಗ ಅವರು ನಮಗೆ ಸಾಂತ್ವನ ನೀಡಲು ನಮ್ಮನ್ನು ಸಂದರ್ಶಿಸುತ್ತಾರೆ. ನಾವು ಯಾವ ಪರಿಸ್ಥಿತಿಯನ್ನು ಎದುರಿಸುತ್ತೇವೋ ಅದನ್ನು ಎದುರುಗೊಳ್ಳಲು ದೇವರು ನಮ್ಮ ಬಳಿಗೆ ಬರುತ್ತಿದ್ದಾರೆ. ಸಂತೋಷ ಸಮಯದಲ್ಲಿ ಇದೇ ದೇವರ ಮಹತ್ಕಾರ್ಯ ಎಂದು ಮನಗಾಣಲು ದೇವರು ನಮ್ಮ ಬಳಿಗೆ ಬರುತ್ತಿದ್ದಾರೆ. ಪ್ರಿಯರೇ, ದೇವರು ನಮ್ಮನ್ನು ಎಂದಿಗೂ ಕೈ ಬಿಡುವುದಿಲ್ಲ. ಇದಕ್ಕೆ ಮತ್ತೊಮ್ಮೆ ಪ್ರಿಯರೇ ಹೇಳುತ್ತೇನೆ, ಪರಮಪ್ರಸಾದ ಸ್ವೀಕಾರವೇ ತುತ್ತ ತುದಿಯಾಗಿದೆ. ಪ್ರಿಯರೇ, ನಾವು ಪದೇ ಪದೇ ಬಲಿಪೂಜೆ ಹೋಗುತ್ತೇವೆ. ಪರಮಪ್ರಸಾದ ಸ್ವೀಕಾರವೇ ಬಲಿಪೂಜೆಯ ಮುಖ್ಯ ಭಾಗ. ಬಲಿಪೂಜೆ ನೋಡೋದಕ್ಕಿಂತ ನಾವು ಪರಮಪ್ರಸಾದ ಸ್ವೀಕರಿಸಬೇಕು. ನಮಗೆ ಗೊತ್ತಲ್ಲ, ರೋಗಿಗಳಿಗೆ ಪರಮಪ್ರಸಾದ ಕೊಡುತ್ತೇವೆ, ಅವರು ಬಲಿಪೂಜೆಯಲ್ಲಿ ಭಾಗವಹಿಸುವುದಿಲ್ಲ. ಪ್ರತಿಯೊಂದು ಪರಮಪ್ರಸಾದ ಸ್ವೀಕಾರದ ಸಮಯದಲ್ಲೂ ಯೇಸು ನಮ್ಮಲ್ಲಿಗೆ ಬರುತ್ತಿದ್ದಾರೆ. ಅವರನ್ನು ಪ್ರೀತಿ, ಭಕ್ತಿ, ಸಂತೋಷದ ಸ್ವಾಗತಿಸೋಣ. ಖಂಡಿತ ಅವರು ನಮ್ಮನ್ನು ರಕ್ಷಿಸಲು ಬರುತ್ತಾರೆ. ನಮ್ಮ ಬಾಳನ್ನು ಪರಿಪೂರ್ಣವಾಗಿ ವಿಕಾಸಗೊಳಿಸಲು ಬರುತ್ತಾರೆ. ಈ ಅನುಭವ ನಮ್ಮದಾಗಲಿ ಎಂದು ಈ ಆಗಮನದ ಕಾಲದಲ್ಲಿ ಕ್ರಿಸ್ತ ಜಯಂತಿಯ ಸಮೀಪಿಸುವ ಸಮಯದಲ್ಲಿ ಮತ್ತೊಮ್ಮೆ ಧ್ಯಾನ ಮಾಡೋಣ. ಆ ವರಕ್ಕಾಗಿ ದೇವರನ್ನು ಬೇಡೋಣ. ಆಗಮಿಸುವ ಯೇಸುವೆ, ನನ್ನ ಬಾಳಿನ ಜ್ಯೋತಿ, ನನ್ನ ಜೀವನ ಬೆಳಗಿಸಬ. ಯೇಸುವೆ ಬನ್ನಿರಿ ನಮ್ಮಯ ಬಳಿಗೀಗ, ನಮ್ಮ ಆತ್ಮದೊಳು ನೆಲೆಸಲು ನೀವೀಗ. ಪಿತನಿಗೂ ಸುತನಿಗೂ ಮತ್ತು ಪವಿತ್ರಾತ್ಮರಿಗೂ ಮಹಿಮೆಯುಂಟಾಗಲಿ, ಆದಿಯಲ್ಲಿ ಇದ್ದ ಹಾಗೆ ಈಗಲೂ ಯಾವಾಗಲೂ ಯುಗಯುಗಾಂತರಕ್ಕೂ. ಆಮೇನ್.